ನಮಸ್ಕಾರ ಕರ್ನಾಟಕ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಒಂದು ಶುಭಾಶಯಗಳನ್ನ ಕೋರ್ತಾ ಅಡ್ವಾನ್ಸ್ ಆಗಿ. ಹಾಗೆ ಫ್ರೆಂಡ್ಸ್, ವಿಶೇಷ ಏನಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಗೌರಿ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ವಿಶೇಷವಾಗಿ paper plate ಒಂದು ಮಿಷನ್ ಮೇಲೆ ಒಂದು ಡಿಸ್ಕೌಂಟ್ ಆಫರ್ಸ್ನ ಕೂಡ ಕೊಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ನಮ್ಮ ಮಿಷನರೀಸು ಮಾರ್ಕೆಟಲ್ಲಿ ನೀವು ಸಾಕಷ್ಟು ಮಿಷನರೀಸು ಅದೆಲ್ಲ ನಾವು ನೋಡಿರ್ಬೋದು, ಇಲ್ಲ ಅಂತ ಏನಿಲ್ಲ. ಬೇರೆ ಬೇರೆ ಮಿಷನರೀಸ್ ಎಲ್ಲ ನೋಡಿರ್ತೀವಿ ನಾವು, ಬೇರೆ ಬೇರೆ ಕಂಪ್ನಿಗಳ ಮಿಷನರೀಸ್ನ ನೋಡಿರ್ತೀವಿ. ನಾವು ಯಾವ ಕಂಪ್ನಿಗೂ ನಮ್ಮ ಮಿಷನ್ನ ನಾವು ಹೋಲಿಕೆ ಮಾಡಲಿಕ್ಕಾಗಲ್ಲ. ನಾವು ಮಾಡುವಂಥ ಒಂದು ಮಿಷನರೀಸ್ ಒಳ್ಳೆ ಗೇಜ್ ಇರ್ತದೆ, ಒಳ್ಳೆ ಕಂಪನಿಯ ಮೋಟ್ರುಗಳನ್ನ ಕೊಡ್ತೀವಿ, ವ್ಯಾರಂಟಿಗಳನ್ನ ಕೊಡ್ತೀವಿ. ಏನಾದ್ರೂ ಹೆಚ್ಚು ಕಡಿಮೆ ಆದ, ನಾವು ವ್ಯಾರಂಟಿ ಕೊಟ್ಟಂಥ ಪೀರಿಯಡಲ್ಲಿ ಹೆಚ್ಚು ಕಮ್ಮಿ ಆದಂಥ ಸಂದರ್ಭಗಳಲ್ಲಿ ನಾವು ಅದನ್ನೆಲ್ಲ ಒಂದು ಸರ್ವಿಸ್ ಎಲ್ಲ ಮಾಡಿಕೊಡ್ತೀವಿ. ಅಂಥ ಒಂದು ಒಳ್ಳೆ ಗೇಜ್ ಅಂದರೆ ಒಂದು ಮಿಷಿನ್ ತೊಗೊಂಡಾಗ ನಾವು ಕೊಡುವಂಥ ದುಡ್ಡು ಏನಿರ್ತದೆ ಆ ಮಿಷಿನ್ಗೆ ಸೂಟೇಬಲ್ ಆಗಬೇಕು. ನಾವು ಕೊಡೋವಂಥ ಅಮೌಂಟು ಆ ಮಿಷಿನ್ಗೂ ಮ್ಯಾಚ್ ಆಗೋ ಥರ ಇರಬೇಕು. ರಫ್ ಆ್ಯಂಡ್ ಟಫ್ ಕೆಲಸ ಮಾಡಿದರೂ ಕೂಡ ಆ ಮಿಷಿನ್ ತಡೆಯೋ ಥರ ಇರಬೇಕು. ಆ ಮಿಷಿನ್ ಗೇಜಲ್ಲಾಗಿರ್ಬೋದು ಅಥವಾ ಮೋಟ್ರಲ್ಲಾಗಿರ್ಬೋದು, ಕೆಪಾಸಿಟಿಯಲ್ಲಾಗಿರ್ಬೋದು. ತುಂಬ ಜನ ಕೇಳ್ತಿರ್ತಾರೆ, ಸರ್ ನಿಮ್ಮ ಮಿಷಿನ್ ಮನೆ ಕರೆಂಟಲ್ಲಿ ಯೂಸ್ ಆಗುತ್ತಾ, ಮನೆ ಕರೆಂಟಲ್ಲಿ ಮಾಡ್ಬೋದಾ? ಏಕೆಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮನೆಯಲ್ಲೇ ಇಟ್ಕೊಂಡು ಒಂದು ಸಣ್ಣದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ನಾವು ಕೊಡೋಂಥ ಒಂದು ಮಿಷನರೀಸ್ ಮನೆ ಕರೆಂಟಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಸಿಂಗಲ್ ಫೇಸಲ್ಲೂ ಕೂಡ, ಅಂದರೆ ಮನೆ ಕರೆಂಟಲ್ಲೂ ಕೂಡ ಮಾಡೋದಕ್ಕಾಗತ್ತೆ. ಮನೆ ಕರೆಂಟಲ್ಲೇ ಇಟ್ಕೊಂಡು ಯೂಸ್ ಮಾಡ್ಬೋದು. ಆ ಥರ ಮಿಷನರೀಸು ಅದಕ್ಕೆ ಬೇಕಾದಂಥ ಒಂದು ಏನಿರ್ತದೆ ಮೋಟ್ರುಗಳು ಅದನ್ನು ಕೊಡ್ತೀವಿ. ಅದು ಬಿಟ್ಟು ಇಲ್ಲ ನಾವು ಮನೆ ಕರೆಂಟಲ್ಲ ಕಮರ್ಷಿಯಲ್ಲಾಗೆ ಪ್ಲ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರೆ ಕಮರ್ಷಿಯಲ್ಲಾಗಿ ಮಾಡೋದಕ್ಕೆ ಏನು ಬೇಕು ಆ ಥರ 3 ಫೇಸ್ ಕರೆಂಟನ್ನು ಯೂಸ್ ಮಾಡಿ ಮಾಡೋದಕ್ಕೆ ಬೇಕಾದಂಥ ಮೋಟ್ರುಗಳನ್ನ ಕೊಡ್ತೀವಿ. ಅಂದರೆ ಕಸ್ಟಮರ್ ಚಾಯ್ಸ್ ಇರ್ತದೆ, ಅವ್ರಿಗೆ ಯಾವ ಥರ ಮೋಟ್ರ್ ಬೇಕು ಆ ಥರ ಮೋಟ್ರನ್ನ ಕಸ್ಟಮರ್ ಚಾಯ್ಸ್ ಮಾಡ್ಕೊಂಡು ಹಾಕೋಬೋದು, ಆ ಥರ ಕೊಡ್ತೀವಿ. ಮತ್ತು ಮಿಷನರೀಸ್ ಅಷ್ಟೇ ಅಲ್ಲದೆ ತುಂಬ ಒಂದು ರೀಸನಬಲ್ ಪ್ರೈಸಲ್ಲಿ ಡೈಗಳನ್ನ ಕೊಡ್ತೀವಿ. ಫಸ್ಟ್ ಕ್ವಾಲಿಟಿದು, ಸೆಕೆಂಡ್ ಕ್ವಾಲಿಟಿದು ಈ ಥರ ಸಾಕಷ್ಟು ಇರ್ತವೆ ಡೈಗಳಲ್ಲೂ ಕೂಡ. ಒಳ್ಳೆ ಕ್ವಾಲಿಟಿ ಡೈಗಳನ್ನ ಕೊಡ್ತೀವಿ. ಮತ್ತು ಹೀಟ್ರ್ ಕಾಯಲ್ಗಳನ್ನೂ ಕೂಡ ಒಳ್ಳೆ ಕ್ವಾಲಿಟಿಯಲ್ಲಿ ಹೀಟ್ರ್ ಕಾಯಲ್ಗಳನ್ನೂ ಕೂಡ ಕೊಡ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ಒಂದು ಏನಿದೆ ಬಿಸ್ನೆಸ್ಸಲ್ಲಿ ನಮ್ಮ ಹತ್ರ ಮಿಷಿನ್ ತೊಗೊಂಡಂಥವ್ರು ಅಥವಾ ಒಂದು ರಾ ಮೆಟೀರಿಯಲ್ ತೊಗೊಳ್ಳೋವಂಥವ್ರು ಅಂಥ ವ್ಯಕ್ತಿಗಳಿಗೆ ಏನಾದರೂ ಅವ್ರಿಗೆ ಬಿಸ್ನೆಸ್ಸಲ್ಲಿ ಗೊತ್ತಾಗ್ತಾ ಇಲ್ಲ, ಕೆಲವೊಂದು ಟೈಮ್ ಕನ್ಫ್ಯೂಷನ್ಗಳು ಈ ಥರ ಏನಾದ್ರು ಇದ್ದರೂ ಕೂಡ ಅವ್ರ ಜೊತೆ ನಾವು ಕೋರ್ಡಿನೇಟ್ ಮಾಡಿ ಮಾತಾಡಿ ಹೀಗಲ್ಲ ಹೀಗೆ ಕೆಲಸ ಮಾಡಿ ಅಂತ ಹೇಳಿ ಸಾಕಷ್ಟು ಒಂದು ಉದಾಹರಣೆಗಳಿದೆ, ಅವ್ರಿಗೆಲ್ಲ ಒಂದು ಗೈಡ್ ಮಾಡುವಂಥದ್ದು. ಏಕೆಂದರೆ ಇವತ್ತು ಮಿಷಿನ್ ಕೊಟ್ಟ ಮೇಲೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋವಂಥ ಕಂಪ್ನಿಗಳೇ ಜಾಸ್ತಿ ಇದ್ದಾವೆ ಮಾರ್ಕೆಟಲ್ಲಿ ನಾವು ನೋಡೋದಾದರೆ.
ಬಟ್ ನಮ್ಮ ಜೊತೆ ರೆಗ್ಯುಲರಾಗಿ ಯಾರು ಟಚ್ಚಲ್ಲಿ ಇರ್ತಾರೆ, ನಮ್ಮ ಹತ್ರ ಮಿಷಿನ್ಗಳನ್ನ ತಗೊಂಡು ಅಥವಾ ರಾ ಮೆಟೀರಿಯಲ್ನ ತಗೊಂಡು, ಇವಾಗ ಎಷ್ಟೋ ಕಡೆ ಗೊತ್ತಿಲ್ಲ, ಬೇರೆ ಕಡೆ ಎಲ್ಲೋ ಮಿಷಿನ್ಗಳನ್ನ ತೊಗೊಂಡ್ಬಿಟ್ಟಿರ್ತಾರೆ, ಬಟ್ ಅವ್ರಿಗೆ ಸರ್ವಿಸ್ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದು ಸಜೆಷನ್ ತೊಗೊಳ್ಳೋದ್ರಿಂದ ಮತ್ತು ರಾ ಮೆಟೀರಿಯಲ್ ತೊಗೊಳ್ಳೋದ್ರಿಂದ ಸಾಕಷ್ಟು ಅವ್ರಿಗೆ ಒಂದು ವಿಶೇಷವಾಗಿ ಅವ್ರು ಇನ್ನೂ ಗ್ರೋತ್ ಆಗೋದಕ್ಕೆ ಬೇಕಾದಂಥ ಕೆಲವೊಂದು ಟಿಪ್ಸ್ಗಳೆಲ್ಲ ನಾವು ಕೊಟ್ಟಿದ್ದೀವಿ. ಅಂಥ ಒಂದು ಈ ಒಂದು ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಅಂಥ ಕಸ್ಟಮರ್ಸ್ಗಳಿಗೂ ಕೂಡ ಒಂದು ಎಲ್ಪ್ ಆಗುತ್ತೆ. ಅಂದರೆ ಮಿಷಿನ್ಸ್ಗಳು ಬೇಕಾದರೆ ಮಿಷಿನ್ಸ್ಗಳು ಸಿಗುತ್ತೆ, ರಾ ಮೆಟೀರಿಯಲ್ ಬೇಕಾದರೆ ರಾ ಮೆಟೀರಿಯಲ್ಗಳು ಸಿಗುತ್ತೆ. ಅದ್ರ ಜೊತೆಗೆ ಹೀಟ್ರ್ ಕಾಯಲ್ಗಳಾಗಿರ್ಬೋದು, ಈ ಥರ ಒಂದು ಹಲವಾರು ಒಂದು ಪ್ರಾಡಕ್ಟ್ಗಳು ನಮ್ಮ ಹತ್ರ ರೆಡಿ ಪ್ರಾಡಕ್ಟ್ಗಳು, ಅರೇಕ ಪ್ಲೇಟ್ಸ್ಗಳಾಗಿರ್ಬೋದು, ಪೇಪರ್ ಕಪ್ಸ್ಗಳಾಗಿರ್ಬೋದು, ಈ ಥರ ಸಾಕಷ್ಟು ಪ್ರಾಡಕ್ಟ್ಗಳು ನಮ್ಮ ಹತ್ರ ಸಿಗುತ್ತೆ.